ವರಗರಿಶ್ಚಂದ್ರ ಭೂಪನು ಕರವಿಡಿದು ಕುಳ್ಳಿರಿಸಿ ಪೀಠದಿ, ಕರವಿಡಿದು ಕುಳ್ಳಿರಿಸಿ ಪೀಠದಿ ಶಿರವೆರಗಿ ಸರ್ವೋಪಚಾರಗಳ ಗೈಯುತ್ತಲೇ ತಾನುಡಿದ. ಮಂದಿರ ಪಾದ ಪಾಂಸು ವೃಂದ ಕಲಿತ ಮಗಿಯ, ಮಂದಿರ ಪಾದ ಪಾಂಸು ವೃಂದ ಕಲಿತ ಮಾಗೆ, ಸುಗಂಧ ಕಲಿತ ಮಾಗಿ ಪೂತ ಕುದಿತು ತವ ಕಾರ್ಯವೇನು ಇಂದು ಮುನಿರಾಯ, ಪೂತ ಹೊಂದಿತು ತವ ಕಾರ್ಯವೇನು ಇಂದು ಮುನಿರಾಯ.
ವಿಶ್ವಾಮಿತ್ರ ಮಹಾಮುನಿಗಳು, ನಿಮ್ಮನ್ನ ಕಂಡು ಧನ್ಯನಾದೆ, ಪುನೀತನಾದೆ ನಾನು.
ಹ ಹ್ಮ್ ಆ ಹ್ಮ್
ಸ್ವಾಮಿ, ಆಕಸ್ಮಿಕವಾಗಿ ನಿಮ್ಮ ಬರೋಣ ಸಂತೋಷಗೊಂಡಿದ್ದಷ್ಟೇ ಅಲ್ಲ, ನಮ್ಮೀ ಮಂದಿರ ಎನ್ನುವುದು ನಿಮ್ಮ ಪಾದಧೂಳಿಯ ಸ್ಪರ್ಶದಿಂದಾಗಿ ಪುನೀತವಾಯಿತು, ಪವಿತ್ರವಾಯಿತು, ಶುದ್ಧವೂ ಆಯಿತು.
ಹ ಹ್ಮ್ ಆ ಹ್ಮ್ ಸರಿ,
ತಾವು ಮಹಾನುಭಾವರು, ಕಾರ್ಯ ಕಾರಣ ಇಲ್ಲದೆ ಎಲ್ಲಿಯೂ ಸಾಗುವರಲ್ಲ.
ಖಂಡಿತ. ಆಹಾ
ಮಾಡುವ ಕಾರ್ಯವನ್ನು ಬಿಟ್ಟು ಈ ಅಯೋಧ್ಯೆವರೆಗೆ, ಅದು ಅರಮನೆ ಒಳಗೆ ಬಂದ್ರಲ್ಲ, ನನ್ನಿಂದ ಯಾವ ಸೇವೆಯಾಗಬೇಕು ಹೇಳಬೇಕು.
ಹ್ಮ್ ಹ ಹ ಮಹಾರಾಜ, ಬರುವಂತ ನನ್ನನ್ನ ಕಂಡು ಯೋಗ್ಯ ರೀತಿಯಲ್ಲಿ ಸತ್ಕರಿಸಿದವ ನೀನು, ಯೋಗ್ಯವಾದಂಥ ಪೀಠವನ್ನ ಕೊಟ್ಟು ಕುಳ್ಳಿರಿಸಿದವ ನೀನು.
ಓ ಹಾ,
ನಿನ್ನ ಸಂಕಲ್ಪದ ಪ್ರಕಾರವಾಗಿ ನನ್ನನ್ನ ಮನಸಾರೆ ಮೆಚ್ಚಿಸಿಕೊಳ್ಳುವಲ್ಲಿ ನೀನು ಮನವನ್ನ ಮಾಡಿದೆ.
ಹ್ಮ್,
ನಿಜವಾಗಿ ಮನಸ್ಸಿಗೆ ಬಹಳ ಸಮಾಧಾನ ಆಯಿತು.
ನಾನು ಧನ್ಯನಾದೆ.
ಅಯೋಧ್ಯೆಗೆ ಇಂದು ನಾನು ಬರ್ತೇನೆ ಎನ್ನುವುದರ ಉದ್ದೇಶ ನಾನಾಗಿ ನಾನು ಬಂದಿದ್ದೇನೆ ಎನ್ನುವುದಕ್ಕಿಂತ ನಾನು ಬರುವ ಹಾಗೆ ನೀನು ಮಾಡಿದ್ದಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ.
ಹಾ, ಅಂಥದ್ದೇನು ಸ್ವಾಮಿ?
ಕಾರಣ ಉಂಟಯ್ಯ.
ಏನು?
ಅಯ್ಯ,
ಕನಕಯಾಗ ಮಾದೆ ನೀನು ಮುನಿಗಳು ಸಂತುಷ್ಟರಾದ, ಕನಕಯಾಗ ಮಾಡೆ ನೀನು, ಕನಕಯಾಗ ಮಾಡೆ ನೀನು ಮುನಿಗಳು ಸಂತುಷ್ಟರಾದ, ಮುನಿಗಳು ಸಂತುಷ್ಟರಾದ. ಎನಗೆ ದ್ರವ್ಯ ಬಿಡಲಿಲ್ಲ, ಎನಗೆ ದ್ರವ್ಯ ಬಿಡಲಿಲ್ಲ ಎನಲು ಮುನಿಪನೋ.
ನನಗೆ ದಿವ್ಯ ಎನಲು ಮುನಿಪನೋ.
ಮಹಾರಾಜ, ನಾನಿಲ್ಲಿಗೆ ಬರುವುದಕ್ಕೆ ಉದ್ದೇಶ ಏನು ಎನ್ನುವುದಕ್ಕಿಂತ ನಾನು ಬರುವ ಹಾಗೆ ಮಾಡಿದಂತ ಕಾರ್ಯ ಆಯಿತು ಅಂತ.
ಸ್ವಾಮಿ, ಹಾ, ಏನು ನನ್ಗೆ ಅರ್ಥ ಆಗ್ಲಿಲ್ಲ ಸ್ವಾಮಿ.
ಅದಲ್ಲದೆ ಇದ್ರೆ ನೀನು ನನ್ನನ್ನು ಉಪಚರಿಸಿದಂತ ಬಗೆಯನ್ನ ಕಂಡು ಸಮಾಧಾನ ಪಟ್ಟವ ನಾನು.
ಹಾ
ಆದ್ರೆ ಕೇವಲ ಅಷ್ಟು ಮಾತ್ರ ಉದ್ದೇಶಕ್ಕಾಗಿ ಅಲ್ಲ, ಬಂದು ನಿನ್ನನ್ನ ಕಂಡು ಹೋಗುವ ಉದ್ದೇಶಕ್ಕಷ್ಟೇ ಬಂದದ್ದಲ್ಲ.
ಹಾ ಹ್ಮ್
ಒಂದು ಕಾರ್ಯ ಎನ್ನುವುದು ಪರಿಪೂರ್ಣವಾಗಬೇಕು ಅಂತಾದ್ರೆ ಅದರ ಹಿಂದು ಮುಂದೆ ನಾವು ಬಹಳಷ್ಟು ಆಲೋಚನೆಯನ್ನು ಮಾಡಿ ವ್ಯವಹರಿಸಬೇಕು.
ಹಾ ಖಂಡಿತವಾಗಿ.
ಅದು ಪರಿಪೂರ್ಣವಾಗಿ ಅದರ ಫಲ ಎನ್ನುವುದು ನಮಗೆ ದೊರಕಬೇಕು ಅಂತಾದ್ರೆ ಸತ್ಸಂಕಲ್ಪ ಎನ್ನುವುದು ನಮ್ಮಲ್ಲಿ ಅಡಕವಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಾಗಿ ನಿನ್ನ ಸಂಕಲ್ಪ ಎನ್ನುವುದು ಪರಿಪೂರ್ಣವಾಗಿದೆ ಎನ್ನುವ ಹಾಗೆ ನೀನು ಭಾವಿಸಿಕೊಂಡ್ರೆ ಅದು ಅಪರಾಧ ಅಲ್ಲ.
ಹಾ ಹ್ಮ್
ಹಾಗಂತ ಅದು ಪರಿಪೂರ್ಣ ಆಗಿದೆಯೋ ಇಲ್ಲ ಎನ್ನುವುದನ್ನು ತಿಳಿಸುವುದಕ್ಕಾಗಿಯೂ ನಾನು ಬಂದವ ಹೌದು.
ಹ್ಮ್
ಅಂದ್ರೆ ಕನಕಯಾಗವನ್ನು ಮಾಡಿದವ ನೀನು ಅಲ್ವಾ?
ಹೌದು, ನಿಮ್ಮದೇ ಅಲ್ವೇ ನಿರ್ದೇಶನ.
ಹೌದು.
ಹಾ
ಕಾರ್ಯಕ್ರಮ ಎನ್ನುವುದು ಪರಿಪೂರ್ಣವಾಗಿದೆ.
ಹ್ಮ್
ನಿನ್ನಿಂದ ಪಡೆದಂತಹ ಮನು ಮುನಿಗಳೆಲ್ಲರೂ ಸಂತೋಷಭರಿತರಾಗಿ ಹಿಂತಿರುಗಿ ಹೋಗಿದ್ದಾರೆ.
ಹಾ ಹ್ಮ್
ಆದರೆ ಕನಕಯಾಗದಲ್ಲಿ ಎಲ್ಲವರಿಗೂ ಕೊಡಬೇಕಾದ್ದನ್ನು ನೀನು ಕೊಟ್ಟಬಹುದಾದರೂ ಸಹ ನನಗೆ ಕೊಡಬೇಕಾದದ್ದೊಂದು ಹಾಗೇ ಉಂಟು.
ಹಾ ಹಾ ಓ
ಕಾರ್ಯಕ್ರಮ ಮುಗಿದ ಮೇಲೆ ಕೇಳಬಾರ್ದು ಏನು ಗೊತ್ತಿಲ್ಲ, ಆದ್ರೆ ಕೇಳದೇ ಇದ್ರೆ ಸರಿಯಾಗುವುದಿಲ್ಲ ಎನ್ನುವ ಸಲುವಾಗಿ ಬಂದವ
ಹಾ
ಇಷ್ಟೇ ಕಾರ್ಯ ನಿಮ್ಮದೇ ಬೇಕಷ್ಟು ಧನವ ಇಲ್ಲ.
ಅದಕ್ಕಾಗ
ಇಷ್ಟೇ ಕಾರ್ಯ ನಿಮ್ಮದೇ ಬೇಕಷ್ಟು ಧನವ ಇವೆ, ಬೇಕಷ್ಟು ಧನವ ಇವೆ ಎಂದು ದೃಷ್ಟಿ ಬೇಡ ನುಡಿಗೆ ಶ್ರೇಷ್ಠ ಎಂದನು.
ಸ್ವಾಮಿ, ಯಾವುದೋ ಬಲವಾದ ಕಾರ್ಯ ಉಂಟು ಎಂಬುದಾಗಿ ತಿಳ್ಕೊಂಡೆ.
ಹರಿಶ್ಚಂದ್ರ. ಹ್ಮ್
ನೀವೇ ಹೇಳಿದ ಪ್ರಕಾರವಾಗಿ ಕ್ಷಾಮ ಆಗಬಾರದು ಎಂಬ ಕಾರಣಕ್ಕಾಗಿ ಹರಿಶ್ಚಂದ್ರ ಕನಕಯಾಗವನ್ನು ಮಾಡು ಎಂಬುದಾಗಿ ನಿಮ್ಮ ಶಿಷ್ಯಂದ್ರ ಮೂಲಕವಾಗಿ ಹೇಳಿಕೊಟ್ಟ ರೀತಿಯಲ್ಲಿ ಯಾಗವನ್ನ ಮಾಡಿ ಪೂರೈಸಿದವ ನಾನು.
ಆ ಹ್ಮ್ ಆ ಆ ಸರಿ.
ಬ್ರಾಹ್ಮಣರ ಬಲ ಇದ್ರೆ ಮಾಡುವ ಯಾಗಗಳು ಬೇರೆ, ಭುಜಬಲವಿದ್ರೆ ಮಾಡುವ ಯಾಗ ಬೇರೆ.
ಆ ಹೌದು.
ಕನಕಯಾಗಕ್ಕೆ ಬೇಕಾಗಿದ್ದು ಬ್ರಾಹ್ಮಣರ ಬಲವೂ ಅಲ್ಲ, ಭುಜಬಲವೂ ಅಲ್ಲ, ಧನಬಲವೇ ಪ್ರಧಾನ ತಾನೆ.
ಹ್ಮ್ ಹ್ಮ್ ಅಷ್ಟು ಸುಲಭ ಅಲ್ಲ ಅದನ್ನು ಮಾಡುವುದು.
ದೇವರ ಅನುಗ್ರಹದಿಂದಾಗಿ, ನಮ್ಮ ಪೂರ್ವಜರ ಆಶೀರ್ವಾದದ ಫಲದಿಂದಾಗಿ ಆ ವಿಭಾಗದಲ್ಲಿ ಅಯೋಧ್ಯೆಯಲ್ಲಿ ಕೊರತೆ ಇಲ್ಲವೇ ಇಲ್ಲ.
ಆ ಹ್ಮ್ ಆ
ಬ್ರಾಹ್ಮಣರಿಗೆ ನಾವು ಯೋಚನೆ ಮಾಡಿಕೊಡುವುದಲ್ಲ, ಯಥಾನುಶಕ್ತಿಯಾಗಿ ದಾನ ಮಾಡುವುದು ಕನಕಯಾಗ ಅಲ್ಲ.
ಹ್ಮ್ ಅಲ್ಲ, ಹ್ಮ್ ಹ್ಮ್
ಬ್ರಾಹ್ಮಣರಿಗೆ ಬೇಕಷ್ಟು ಕೊಡಬೇಕು, ಅದು ಕನಕಯಾಗ.
ಅಲ್ವಾ? ಹ್ಮ್
ಬಂದ ಎಲ್ಲ ವಿಪ್ರರನ್ನ ಸಂತೃಪ್ತಿಪಡಿಸಿ ಕೃತಕೃತ್ಯನಾದವ ನಾನು.
ಆ ಹ್ಮ್
ನೀವು ಬರಲಿಲ್ಲ ಸ್ವಾಮಿ, ನಿಮ್ಮ ತುಂಬ ಎಣಿಸಿಕೊಂಡವ ನಾನು.
ಆ ಆ
ಆದ್ರೆ ಈಗ ಬಂದ್ರಲ್ಲ, ಅದು ನನಗೆ ಸಮಾಧಾನ ಕೊಟ್ಟಿತ್ತು.
ಹ್ಮ್ ಆ
ನಾನು ಕೊಡುವುದಲ್ಲ, ನೀವು ಎಷ್ಟು ಅಂತ ಹೇಳಬೇಕು ತಾನೆ.
ಹ್ಮ್ ಕೊಡುವ ಮನಸ್ಸು ನಿನಗುಂಟು ಅಂತಾದ್ರೆ ಕೇಳುವುದಕ್ಕೆ ನಾನೂ ಮನ ಮಾಡ್ತೇನೆ. ಒಟ್ಟಾರೆಯಾಗಿ ಕೊಡುವುದಲ್ಲ.
ವಾರಣವಾಯರಿ ಕವಟ ವಾರಣವ ಏರಿ ವಾರಣವ ಏರಿ ಕವಟ ಕಾರಿದೀದಂತರದ ಕವಟ ಕಾರಿದೀದಂತರದ ದನವ ಭೂರಿ ಮಹಿಮ ಇತ್ತರೆನಗೆ ಭಾರಿ ದೋಷವು, ಭೂರಿ ಮಹಿಮ ಇತ್ತರೆನಗೆ ಭಾರಿ ದೋಷವೋ, ಭೂರಿ ಮಹಿಮ ಇತ್ತರೆನಗೆ ಭಾರಿ ದೋಷವೋ, ಭಾರಿ ದೋಷವೋ.
ನಾಡಿನ ಹಿತಕ್ಕಾಗಿ ಯಾಗವನ್ನು ಮಾಡಿದವ ನೀನು.
ಹಾ
ನಾವು ಹಾಗೆ ಅಲ್ವ, ಲೋಕ ಕಲ್ಯಾಣಾರ್ಥವಾಗಿ ಯಾಗದಲ್ಲಿ ಮನವನ್ನು ಮಾಡುವವರು.
ಹಾ
ಅಂಥ ವಿಶೇಷವಾದಂಥ ಯಾಗ ನಿನ್ನಿಂದ ವಿರಚಿಸಲ್ಪಟ್ಟಿತು, ಕನಕ ಯಾಗ.
ಹಾ ಹ್ಮ್ ಹಾ
ಈಗ ನಾನು ಕೇಳುವುದೇನು, ನೀನು ಕೊಡುವುದಕ್ಕೆ ಮನವನ್ನ ಮಾಡ್ತೀಯಂತಾದ್ರೆ ಕೇಳುವಲ್ಲಿಯೂ ನಾನು ಆಲೋಚನೆ ಮಾಡಲೇಬೇಕು.
ಏನು? ಹಾ ಹಾ
ವಾರಣ ವಯರಿ ದೊಡ್ಡದಾದಂಥ ಆನೆಯನ್ನ ಎತ್ತರ ಇದ್ದಂಥ ಒಬ್ಬ ವ್ಯಕ್ತಿ ಏರಿ ಕವಡೆಯನ್ನ ಗಗನಕ್ಕೆತ್ತರಕ್ಕೆ ಚುಂಬಿಸಿದಾಗ ಅದು ಎಷ್ಟು ಮೇಲೆ ಹೋಗ್ತದೋ ಅಷ್ಟು ಎತ್ತರದ ಧನದ ರಾಶಿಯನ್ನ ಕೊಟ್ಟೆ ಅಂತಾದ್ರೆ ಮನಕ್ಕೆ ಸಂತೃಪ್ತಿ.
ಹಾ ಹ್ಮ್ ಹ್ಮ್ ಹಾ
ಕೊಡುವೆನೆನ್ನುತ್ತ ಕನಕರಾಶಿ ಕೊಡುವೆ ನಾ ಕೊಡುವೆ ಕೊಡುವೆ ಎನ್ನುತ್ತ ಕನಕರಾಶಿ ಹಿಡಿದಿ ತೋರಿ ಮುನಿ ಬಲಿಂಗೆ, ಹಿಡಿದಿ ತೋರಿ ಮುನಿ ಬಲಿಂಗೆ. ಅಡಿಯು ನೆನಗೆ ಪುಳ್ಳಿ ನನಗೆ ಮೌನಿ ಪಾಲನು.
ಸ್ವಾಮಿ,
ಹ್ಮ್
ನನ್ನನ್ನು ಉಳಿಸಿದ್ರಿ ತಾವು.
ಯಾಕೆ?
ಅದಾದ್ರೆ ಪಟ್ಟದಾನೆಯ ಮೇಲೆ ಬಲಿಷ್ಠವಾದ ವ್ಯಕ್ತಿಯೊಬ್ಬ ನಿಂತು ಚಿಕ್ಕದಾಗಿರುವಂತ ಕವಡೆಯನ್ನು ಗಗನಕ್ಕೆ ಚಿಮ್ಮಿದ್ರೆ ಎಷ್ಟು ಎತ್ತರಕ್ಕೆ ಏರ್ತದೋ ಅಂತ ಧನದ ರಾಶಿ ಕೊಡು.
ಹೌದು. ಆ ಆ ಹ್ಮ್ ಹೌದು.
ಎಲ್ಲಿಯಾದರೂ ಆ ಘನ ವ್ಯಕ್ತಿ ನೆಲದ ಮೇಲೆ ನಿಂತು ಕವಡೆಯನ್ನು ಚಿಮ್ಮಿದ ಅಂತಾದ್ರೆ ಮತ್ತೂ ಎತ್ತರಕ್ಕೆ ಹೋಗ್ತದೆ.
ಹ್ಮ್ ಆ ಆ
ಕಾರಣ ಏನು?
ಏನು?
ಆನೆಯ ಮೇಲೆ ನಿಂತುಕೊಂಡ್ರೆ ಸಮತೋಲನ ಕಾಪಾಡಿಕೊಳ್ಳಿಕ್ಕೆ ಆಗುವುದಿಲ್ಲ.
ಆ ನೀ ಎಚ್ಚರಿಸಿದ್ದು ಹೌದು.
ನನ್ನನ್ನು ಉಳಿಸ್ಕೊಟ್ರಿ ತಾವು.
ಅವಸರದಲ್ಲಿ ಮತ್ತೆ ಬದಲಾವಣೆ ಮಾಡ್ಲಿಕ್ಕಾಗುವುದಿಲ್ಲ. ಕೇಳಿ ಆಯ್ತು
ತವ ಚಿತ್ತ ಮತ್ತೆ ಬದಲಾವಣೆ ಮಾಡಿ ಕೇಳಿದ್ರು ನಾನು ಕೊಡಬೇಕು ತಾವು.
ಅಲ್ವಾ? ಆಡಿದ ಮಾತು ಅಂತಾದ್ರೆ ಅದು ಪರಿಪೂರ್ಣ ಆಗ್ಲೇಬೇಕು.
ಹಾಗಾದ್ರೆ ಕೇಳಿದಷ್ಟು ಧನವನ್ನ ನೋಡಿ ಇಲ್ಲಿ
ಆ ಹ್ಮ್ ಆ
ಕೊಟ್ಟಿದ್ದೇನೆ, ದಾನವಾಗಿ ತಾವು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತೇನೆ.
ಹ <laughs> ಹರಿಶ್ಚಂದ್ರ,
ಇರಲಿ ನಿನ್ನೋಳು ಈಗ ಧನವು ತರಿಸಿಕೊಂಡೆ ಬೇಕಾದಾಗ,
ಇರಲಿ.
ಇರಲಿ ನಿನ್ನೊಳೀಗ ಧನವು ತರಿಸಿಕೊಂಡೆ ಬೇಕಾದಾಗ, ತರಿಸಿಕೊಂಡೆ ಬೇಕಾದಾಗ
ಅಯ್ಯೋ
ತೆರಳುವೆ ನಾನಿನ್ನು ತವನಕ್ಕೆ ಸರಿಯೇ ಮುನಿಪನು,
ಅಮ್ಮ
ತೆರಳುವೆ ನಾವನಗೆ ಎನ್ನುತ್ತ ಸರಿಯೇ ಮುನಿಪನು.
ಹರಿಶ್ಚಂದ್ರ, ನಿಜವಾಗಿ ಮೆಚ್ಚಿದೆ.
ಓ ಹ್ಮ್
ನಾನು ಕೇಳಿದ್ದು ಸ್ವಲ್ಪ ತಡವಾದರೂ ಸಹ ಯಾವುದನ್ನು ಆಲೋಚನೆ ಮಾಡದೆ ಸಲ್ಲಬೇಕಾದದ್ದು ಸಲ್ಲಬೇಕು ಎನ್ನುವ ಉದ್ದೇಶಕ್ಕಾಗಿ ಹಿಂದು ಮುಂದು ಆಲೋಚನೆ ಮಾಡಿದ ನಾನು ಕೇಳಿದ್ದನ್ನ ಕೊಡುವುದಕ್ಕೆ ನೀನು ಮನೆ ಮಾಡಿದ್ರಿಂದ ನಾನು ಸಂತುಷ್ಟನಾದೆ.
ಹಾ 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 ನೀವು ಸಂತುಷ್ಟರಾಗುವುದರೊಟ್ಟಿಗೆ ನಮ್ಮನ್ನು ಹರಸಬೇಕು ಅಂತ ಕೇಳಿಕೊಳ್ತೇನೆ ಸ್ವಾಮಿ.
ಆ ಹರಕೆ ಹಾರೈಕೆ ಯಾವತ್ತಿಗೂ ಇದೆ.
ಹಾ
ಆದ್ರೆ ಈ ದನದ ರಾಶಿ ಇದನ್ನು ನಾನು ಈ ಕ್ಷಣಕ್ಕೆ ಒಯ್ಯುವುದಿಲ್ಲ.
ಹಾ
ಇದು ನಿನ್ನಲ್ಲೇ ಇರಲಿ,
ನಾನು ಇರ್ಲಿ ಅಂದ್ರೆ ಎಲ್ಲಿವರೆಗೂ ಏನು
ನ್ಯಾಸರೂಪವಾಗಿ ನಿನ್ನಲ್ಲೇ ಇರಲಿ,
ನಿಮ್ಮದಾಗಿ ನನ್ನಲ್ಲಿರ್ಲಿ.
ನನ್ನದಾಗಿ ನಿನ್ನಲ್ಲಿರಲಿ. ಯಾಕೆ ಗೊತ್ತಾ?
ಹಾ ಹ್ಮ್ ಹ್ಮ್
ಮುನಿಗಳು, ಆಶ್ರಮವಾಸಿಗಳು ಹೆಚ್ಚಿನದಾದಂಥ ಧನಗಳನ್ನು ಸಂಗ್ರಹಿಸಿಡಬಾರದು.
ಶಾಸ್ತ್ರ ಉಂಟು.
ಮೂರು ದಿವಸಕ್ಕೆ ಬೇಕಾಗುವಷ್ಟನ್ನು ಮಾತ್ರ ಸಂಗ್ರಹಿಸಿಡಬೇಕೆನ್ನುವುದು ಶಾಸ್ತ್ರ.
ಹಾ
ಹಾಗಿದ್ರೆ ಇದು ಇಷ್ಟದ್ದನ್ನು ತೆಗೆದುಕೊಂಡು ಹೋದೆ ಅಂತಾದ್ರೆ ಇದನ್ನು ವ್ಯಯಿಸುವುದು ಎಲ್ಲಿ ಎನ್ನುವುದಲ್ವಾ?
ಅಲ್ಲ,
ಆ
ಎಲ್ಲರೂ ಹೊರಗಡೆ ಹೋದ್ರೆ ಮಾತ್ರ ಅಲ್ವ ವ್ಯಯಿಸುವುದು.
ಅಲ್ವಾ?
ನೀವು ಹೊರಗಡೆ ಹೋಗಿ ಮನಸ್ಸು ಮಾಡಿದ್ರೆ ವ್ಯಯಿಸಬಹುದು ನೀವು.
ಹಾಗಂತ ಈ ಕ್ಷಣಕ್ಕೆ ಇದನ್ನು ತೆಗೆದುಕೊಂಡು ಹೋಗುವಾಗಿಲ್ಲ.
ಹಾ, ಸರಿ,
ನನ್ನದ್ದಾಗಿ ನಿನ್ನಲ್ಲಿ ಉಳಿಯಲಿ.
ಆಯ್ತು
ಸಮಯ ಸಂದರ್ಭ ಬಂದಾಗ ನಿನ್ನಲ್ಲಿ ಕೇಳ್ತೇನೆ, ಅಲ್ಲ ನನ್ನ ಶಿಷ್ಯಂದಿರನ್ನ ಕಳುಹಿಕೊಡ್ತೇನೆ, ಅವರ ಕೈಯಲ್ಲಿ ಕಳುಹಿಸಿಕೊಡಬಹುದಂತೆ.
ಸ್ವಾಮಿ, ಅದು ನಿಮ್ಮದಾಗಿದೆ.
ಆ
ಈಗ ನಿಮ್ಮದಾದದ್ದೊಂದು ನಮ್ಮಲ್ಲಿ ಇರುವುದಷ್ಟೇ.
ಹ್ಮ್ ಅಲ್ವಾ?
ಅದಕ್ಕೆ ಸಂಪೂರ್ಣ ಅಧಿಕಾರ ನೀವೇ.
ಹ್ಮ್
ಎಷ್ಟೇ ಒತ್ತಿ ಕಳಿಸಿಕೊಡಿ, ಮಧ್ಯರಾತ್ರಿಯಲ್ಲಿ ಬೇಕಿದ್ರೆ ತಮ್ಮ ಅಪ್ಪಣೆ ಆಗಲಿ, ಏಕಾಂತದಲ್ಲಿ ನಾನು ಬೇಕಿದ್ರೆ ಇರಲಿ, ಸಪತ್ನಿಕನಾಗಿ ಬೇಕಿದ್ರೆ ಇರಲಿ, ಆ ಸಂದರ್ಭದಲ್ಲಿ ನಿಮ್ಮ ಆಜ್ಞೆ ಬಂತು ಅಂತಾದ್ರೆ ನಾನೇ ವಿನೀತನಾಗಿ ನಿಮಗೆ ಒಪ್ಪಿಸ್ತೇನೆ.
ಆ ಆ ಹ್ಮ್ ಆ ಆದ್ರೆ ಸರಿ, ಅಂಥದ್ದೊಂದು ಕಾಲದಲ್ಲಿ ಕೇಳ್ತೇನೆ. ಶುಭವಾಗ್ಲಿ, ಶ್ರೇಯಸ್ಸಾಗ್ಲಿ, ಶ್ರೇಯಸ್ಸಾಗ್ಲಿ.
ಒಲಿತರಲಿವನ ಪಾಲಕರು ಐದೊಂದು ಆ
ಶುಭವಾಗಲಿ. ವನಪಾಲಕಲ್ವೇನೋ, ಏನು ಓಡಿ ಓಡಿ ಬಂದೆ?
ಹೌದು ಒಡೆಯ.
ವನದಿ ತರುಲತೆ ಪುಷ್ಪಫಲಗಳು ಆ
ಓ
ವನದಿ ತರುಲತೆ ಪುಷ್ಪಫಲಗಳು ಮನಸ್ಸಿಗಾತ್ಯಾನಂದ ಕೊಡುವವು, ಮನಸ್ಸಿಗಾತ್ಯಾನಂದ ಕೊಡುವವು. ಘನ ಸುಗಂಧದ ಮಂದಮಾರುತನಿಂದ ವನವು, ಘನ ಸುಗಂಧದ ಮಂದಮಾರುತನಿಂದ ವನವು. ಆ ಘನ ಸುಗಂಧದ ಮಂದಮಾರುತನಿಂದ ವನವು. ಓ ಆ
ಒಡೆಯ,
ಒಡೆಯ.
ಯಾವತ್ತೂ ನೀವು ನಗಾಡ್ತಾ ಬಂದಿದ್ದೇ ಇಲ್ಲ, ಇವತ್ತು ನಗಾಡ್ತಾ ಬಂದಿದ್ದೀರಿ.
ಇಲ್ಲ ಒಡೆಯ, ಭಾರಿ ಸಂತೋಷದಲ್ಲಿ ಬಂದಿದ್ದೇವೆ.
ಏನು ತುಂಬಾ ಸಂತೋಷ.
ಆವಾಗ ಪ್ರಾಣಿಗಳ ಹಾವಳಿ ಆಯಿತು ಅಂತಾದ್ರೆ ಅದನ್ನ ದೂರುವುದಕ್ಕಾಗಿ ನಿಮ್ಮಲ್ಲಿ ಬರುವುದುಂಟು.
ಹಾ, ಖಿನ್ನ ಮಾನಸರಾಗಿ ಬಾಡಿದ ಮುಖವನ್ನೊತ್ತು ಒಡೆಯ ಅಂತ ಕೂಗುತ್ತಾ ಬರುವರು ನೀವು.
ಹೌದು ಹೌದು ಹೌದೌದು.
ಇವತ್ತಾಗಲ್ಲ, ಸಂತೋಷದಿಂದ ಬಂದ ಕಾರಣ ಗೊತ್ತಾಗಲಿಲ್ಲ.
ಹಾ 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 ಹಾ.
ಏನು ತಂದಿದ್ದಲ್ಲವಾ? ಹಾ ಹಾ ಹಾ,
ಇದು ಹಣ್ಣು, ಹಂಪಲು ಎಲ್ಲ ಇತ್ಯಾದಿ ನಿಮಗೆ ತಂದಿದ್ದು.
ಹೂವನ್ನ ಯಾವಾಗೂ ತರ್ತೀರಿ ನೀವು,
ದಿನನಿತ್ಯ ತರುವುದೇ ಆಗಾಗ ಬರುವಾಗ.
ಹಣ್ಣು ತಂದಿದ್ದೇ ಇಲ್ಲ.
ಹಾ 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 ಹಾ.
ಇವತ್ತು ತಂದ್ರಲ್ಲ.
ಹೌದೌದು, ನಿಮಗೆ ಸಂತೋಷ ಆಯ್ತಾ?
ಹಾ, ನನಗೆ ಯಾವತ್ತೂ ಸಂತೋಷವೇ.
ಹಾ ಹಾ ಹಾ.
ಹಾ
ನಮಗೂ ತರಬೇಕನ್ನುವಂತ ಆಸೆ ಮೊದಲಿಂದನೂ ಇತ್ತು, ಆದ್ರೆ ತರ್ಲಿಕ್ಕೆ ಅನುಕೂಲ ಇರಲಿಲ್ಲ ಅಷ್ಟೇ.
ಹ್ಮ್ ಹಾ,
ಈಗ ಹಾಗಲ್ಲ, ಅನುಕೂಲ ಆಯ್ತು, ಹಾಗಾಗಿ ತಂದಿದ್ದು.
ಸದಾ ಭಗವಂತ ನಿಮ್ಮನ್ನ ಅನುಕೂಲವಾಗಿಯೇ ಇರಲಿ.
ಆಗ್ಲಿ ಒಡೆಯ, ಭಾರಿ ಸಂತೋಷದ ಒಂದು ವಿಷಯ ಹೇಳುವುದಕ್ಕಾಗಿ ಬಂದ ಒಡೆಯ.
ಏನು?
ಇಲ್ಲಿವರೆಗೆ ಪ್ರಾಣಿಗಳ ಹಾವಳಿ ಆಯಿತು ಅಂತ ಅದು ನಿಮ್ಮಲ್ಲಿ ಬಂದು ದೂರುವುದು, ನೀವು ಅಲ್ಲಿಗೆ ಮೃಗಬೇಟಕ್ಕೆ ಬರುವುದು, ಅದನ್ನು ಓಡಿಸುವುದು.
ಹೌದು ಹೌದು, ಹಾ ಹಾ ಹಾ,
ಈಗ ಹಾಗಲ್ಲ, ನಮ್ಗೆ ಆಸೆ ಮತ್ತೇನಲ್ಲ, ನೀವು ಅಲ್ಲಿಗೆ ಬರಬೇಕೆನ್ನುವುದಂತ ಆಸೆ.
ಬರಬೇಕು.
ಹೌದೌದು.